ಒಂದು ಅದ್ಭುತವಾದ ಮಾತು ಇದೆ, 1 ಗಂಟೆ ಸಂತೋಷವಾಗಿರ್ಬೇಕಾದ್ರೆ ಸಿನಿಮಾ ನೋಡ್ಬೇಕಂತೆ, ಒಂದು ದಿನ ಸಂತೋಷವಾಗಿರ್ಬೇಕಾದ್ರೆ ಪಿಕ್ನಿಕ್ಕಿಗೆ ಹೋಗಿ ಬರ್ಬೇಕಂತೆ, ಒಂದು ವಾರ ಸಂತೋಷವಾಗಿರ್ಬೇಕಂತಂದರೆ ರಜಾ ದಿನಗಳಲ್ಲಿ ಪ್ರೇಕ್ಷಣೀಯ ಸ್ಥಳಗಳಿಗೆ ಹೋಗ್ಬೇಕಂತೆ. ನೀನು ಏನಾದರೂ ಒಂದು ತಿಂಗಳು ಸಂತೋಷವಾಗಿರ್ಬೇಕಪ್ಪ ಅಂತಂದರೆ ಒಂದು ಹೊಸ ಮನೆ ಕಟ್ಟಬೇಕಂತೆ, ಒಂದು ವರ್ಷ ಸಂತೋಷವಾಗಿರ್ಬೇಕಾದ್ರೆ ಮದುವೆ ಮಾಡ್ಕೋಬೇಕಂತೆ. ಆದರೆ ಜೀವನ ಪೂರ್ತಿ ಸಂತೋಷವಾಗಿರ್ಬೇಕಂತಂದರೆ ಯಾವಾಗಲೂ ಕೂಡ ಒಳ್ಳೊಳ್ಳೆ ಪುಸ್ತಕಗಳನ್ನು ಓದ್ತಾ ಹೋಗ್ಬೇಕಂತಂದ್ರೆ, ಅರ್ಥಾತ್ ಇಲ್ಲಿ ಪುಸ್ತಕಗಳ ಮಹತ್ವ ಹೇಳಿದ್ದಾರೆ ಅವರು. ನೀವು ಒಂದು ಗಂಟೆ ಸಂತೋಷವಾಗಿರ್ಬೇಕಾದ್ರೆ ಆರಾಮ್ ಒಂದು ಸಿನಿಮಾ ನೋಡಿ ಬಂದ್ಬಿಡೋಕೆ ಸಾಕು. 3 ಗಂಟೆ, 1 ಗಂಟೆ ಇರ್ಬೋದು ಅಥವಾ 2 ಗಂಟೆ 3 ಗಂಟೆ ಸಂತೋಷವಾಗಿರ್ಬೋದು ನೀನು. ಅದೇ ರೀತಿ ಒಂದು ದಿನ ಸಂತೋಷವಾಗಿರ್ಬೇಕಂದ್ರೆ ಆರಾಮ್ ಪಿಕ್ನಿಕ್ ಹೋಗಿ ಬಂದ್ಬಿಡೋದು. ಒನ್ ಡೇ ಪಿಕ್ನಿಕ್ ಹೋಗಿ ಅವೆಲ್ಲ ಪ್ರೇಕ್ಷಣೀಯ ಸ್ಥಳಗಳನ್ನು ನಿಮ್ಮ ಹತ್ತಿರದಲ್ಲಿರುವಂಥ ಊರುಗಳಿಗೆ ಹೋಗಿ ನೋಡ್ಕೊಂಡು ಬಂದ್ಬಿಡ್ತೀರಿ, ಆರಾಮ್ ಒನ್ ಡೇ ಫುಲ್ ಹ್ಯಾಪಿಯಾಗಿರ್ತೀರಿ. ಅದೇ ಒಂದು ವಾರ ಸಂತೋಷವಾಗಿರ್ಬೇಕಾದ್ರೆ ಒಂದು ಟ್ರಿಪ್ ಮಾಡ್ತೀರಿ, ಒಂದು ಕರ್ನಾಟಕ ಟೂರೋ ಅಥವಾ ಇಂಡಿಯಾ ಟೂರೋ ಮಾಡ್ತೀರಿ, ನೋಡಿ ಬಂದರೆ ಒಂದು ವಾರ ಹ್ಯಾಪಿಯಾಗಿರ್ಬೋದು ನೀವು. ಬಟ್ ಜೊತೆಗೆ ಒಂದು ತಿಂಗಳು ಸಂತೋಷವಾಗಿರ್ಬೇಕು ಅಂತಂದರೆ ಒಂದು ಆರಾಮ್ ಒಂದು ಮನೆ ಕಟ್ಬೋದು. ಒಂದು ಹೊಸ ಮನೆ ಕಟ್ಟಿವಿ, ಹಳ್ಳ ಮಿಳ್ಳ ಒಳಗೆ ಅಡ್ಡಾಡೋದು, ಹೊರಗೆ ಅಡ್ಡಾಡೋದು, ಒಳಗೆ ಅಡ್ಡಾಡೋದು ಮಾಡ್ಬೋದು. ಜೊತೆಗೆ ಒಂದು ವರ್ಷ ಸಂತೋಷವಾಗಿರ್ಬೇಕಂತಂದ್ರೆ ಮದುವೆ ಆಗ್ಬೋದು, ಬರೋಬ್ಬರಿ ಒಂದು ವರ್ಷ ಹ್ಯಾಪಿಯಾಗಿರ್ತೀರಿ. ಆ ಕಡೆ ಅದರೆಲ್ಲ ನಿಮ್ಮ ಮೇಲೆ ಡಿಪೆಂಡ್ ಆಗುತ್ತದೆ. ನಾರ್ಮಲಾಗಿ ಪೀಪಲ್ಸ್ ಒಂದು ಸರ್ವೆ ನೋಡಿದಾಗ ಒಂದು ವರ್ಷ ಸಂತೋಷವಾಗಿರ್ಬೇಕಪ್ಪ ಅಂತಂದ್ರೆ ಒಂದು ಮದುವೆ ಆಗ್ಬೇಕು. ಬಟ್ ನೀವು ಜೀವನ ಪೂರ್ತಿ ಸಂತೋಷವಾಗಿರ್ಬೇಕಪ್ಪ ಅಂತಂದರೆ ಯಾವಾಗಲೂ ಕೂಡ ಪುಸ್ತಕಗಳನ್ನು ಓದ್ತಾ ಹೋಗ್ಬೇಕಂತ. ನೀವು ಕೇವಲ history, geography, politics, business study, accountancy, economics, science, mathematics, physics, biology, topology, algebra, complex analysis, real analysis, operational research, microbiology, pathology ಅವನ್ನಷ್ಟೇ ಓದೋದಲ್ಲ, ಅದರ ಜೊತೆ ಜೊತೆಗೆ ಬೇರೆ ಬೇರೆ ಪುಸ್ತಕಗಳನ್ನು ಓದ್ತಾ ಹೋಗ್ಬೇಕು. ಲೈಕ್ ಈಗ AR Manikant ಅವರು ಬರೆದಿದ್ದಾರೆ ಮನಸ್ಸು ಮಾತಾಡಿತು ಅನ್ನೋ ಪುಸ್ತಕ, ಅಪ್ಪ ಅಂದರೆ ಆಕಾಶ, ಅಮ್ಮ ಹೇಳಿದ 8 ಸುಳ್ಳುಗಳು ಆಗಿರ್ಬೋದು. ಮತ್ತು ರಾಬಿನ್ ಶರ್ಮಾ ಅವರು ಬರೆದಿದ್ದಾರೆ the 5 AM club ಎಂಬ ಪುಸ್ತಕ ಐತಿ. ಜೊತೆಗೆ ಫೆರಾರಿ ಮಾರಿದ ಪಕೀರ ಅಂತಂದು, ಇಂಥವೆಲ್ಲ ಒಳ್ಳೊಳ್ಳೆ ಪುಸ್ತಕಗಳನ್ನು ಓದ್ತಾ ಹೋಗ್ಬೇಕು. ಮತ್ತು ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ಪುಸ್ತಕಗಳನ್ನು ಓದ್ತಾ ಹೋಗ್ಬೇಕು. ನಿಮ್ಮ ಪುಸ್ತಕಗಳು ಅಂದರೆ HISTORY, GEOGRAPHY ಅಥವಾ ACCOUNTANCY, ಆ ಪುಸ್ತಕಗಳನ್ನು ಓದುವುದರಿಂದ ನಿಮ್ಮ ಜೀವನಕ್ಕೆ ಆ ಪುಸ್ತಕ ಆಗುತ್ತೆ. ಅಂದರೆ ಜೀವನ ನಡೆಸಬೇಕಾದ್ರೆ ಆ ಪುಸ್ತಕಗಳ ಜ್ಞಾನದ ಅವಶ್ಯಕತೆ ಇದೆ. ಬಟ್ ಈ ಎಲ್ಲ ಪುಸ್ತಕಗಳನ್ನು ಓದುವುದರಿಂದ ನೀವು ಯಾವ ರೀತಿ ಜೀವನವನ್ನು ನಡೆಸಬೇಕು, ಯಾರೊಂದಿಗೆ ಯಾವ ರೀತಿ ವರ್ತಿಸಬೇಕು, ನಿಮ್ಮ ಗುಣಗಳು, ಸ್ವಭಾವಗಳು, ಕ್ಯಾರೆಕ್ಟರ್ ಈ ಪುಸ್ತಕಗಳನ್ನು ಓದುವುದರಿಂದ ಬೆಳಿತೈತಿ. ಅದರಿಂದ ಈ ಎಲ್ಲ ಆ ಜ್ಞಾನದ ಜೊತೆ ಜೊತೆಗೆ ಕೂಡ ಈ ಜ್ಞಾನವನ್ನು ಬೆಳೆಸ್ಕೊಳ್ತಾ ಹೋಗಿ.
ಡೈಲಿ ಒಂದು ದಿನದಲ್ಲಿ 8ರಿಂದ 9 ತಾಸು ಓದ್ತೀವಪ್ಪ ಅಂತಂದರೆ ಅದರಲ್ಲಿ ಒಂದು 30 ಮಿನಿಟ್ಸ್ ಆದರೂ ಓದಿ ಆಧ್ಯಾತ್ಮಿಕ ಪುಸ್ತಕಗಳನ್ನು ಓದ್ತಾ ಹೋಗಿ. ಈಗ ಒಬ್ಬೊಬ್ಬರು ಡೈಲಿ 3ರಿಂದ 4 ತಾಸು ಬರೀ ಸೋಷಿಯಲ್ ಮೀಡಿಯಾಕ್ಕೆ ಕೊಡ್ತಾರೆ. ಆ 3ರಿಂದ 4 ತಾಸು ಸೋಷಿಯಲ್ ಮೀಡಿಯಾ, ಇನ್ಸ್ಟಾಗ್ರಾಮು, ವಾಟ್ಸಪ್ಪು, ಫೇಸ್ಬುಕ್ಕು, ಯೂಟ್ಯೂಬಿಗೆ ಕೊಡೋ ಸಮಯದಲ್ಲಿ ಒಂದು 10%, ಒಂದು 30 ಮಿನಿಟ್ಸ್ ರಾಮಾಯಣ, ಮಹಾಭಾರತ ಅಥವಾ ಬೇರೆ ಬೇರೆ ಪುಸ್ತಕಗಳನ್ನು ಓದ್ತಾ ಇರೋದ್ರಿಂದ ನಿಮ್ಮ ಜೀವನದ ಶೈಲಿನೇ ಬದಲಾಗ್ತಾ ಹೋಗುತ್ತೆ. ಜೊತೆಗೆ ನಾನು ಬರೇ ವಿದ್ಯಾರ್ಥಿಗಳಿಗೆ ಓದ್ರಿ ಅಂತ ಹೇಳ್ತಾ ಇಲ್ಲ. ಈಗ ಒಬ್ಬ ಬಿಸ್ನೆಸ್ ಮ್ಯಾನ್ ಇದ್ದಾನೆ, ವ್ಯವಹಾರ ಕ್ಷೇತ್ರದಲ್ಲಿ ಇನ್ನೂ ಯಾವ ರೀತಿ ಇಂಪ್ರೂವ್ ಆಗ್ಬೇಕನ್ನೋ ಪುಸ್ತಕಗಳಿರ್ತವೆ, ಆ ಪುಸ್ತಕಗಳನ್ನು ಓದ್ತಾ ಹೋಗಿ. ಈಗ ರಿಚ್ ಡ್ಯಾಡ್ ಪುವರ್ ಡ್ಯಾಡ್ ಅನ್ನೋ ಪುಸ್ತಕ ಇದೆ. ಆ ಪುಸ್ತಕಗಳಲ್ಲಿ ಇನ್ನೂ ಯಾವ ರೀತಿ ಇಂಪ್ರೂವ್ ಆಗಬೇಕು ವ್ಯವಹಾರದಲ್ಲಿ ಅದನ್ನು ಹೇಳ್ತಾ ಹೋಗಿದ್ದಾರೆ. ಜೊತೆಗೆ ಈಗ ಒಬ್ಬ ರೈತ ಇದ್ದಾನೆ, ರೈತ ಇದೆ ಅಂತಂದ್ರೆ ಆ ಕೃಷಿ ಕ್ಷೇತ್ರದಲ್ಲಿ ಇನ್ನು ಯಾವ ರೀತಿ ಇಂಪ್ರೂವ್ ಆಗಬೇಕು ಆ ಪುಸ್ತಕಗಳನ್ನು ಓದ್ತಾ ಹೋಗ್ಬೇಕು. ಪಾಲಿಟಿಕ್ಸ್ ಇದೆ, ಈ ಹಿಂದೆ ರಾಜಕೀಯದಲ್ಲಿ ಯಶಸ್ಸನ್ನು ಕಂಡಂಥ ವ್ಯಕ್ತಿಗಳ ಜೀವನ ಚರಿತ್ರೆಯನ್ನು ಹೋಗ್ಬೇಕಾಗುತ್ತೆ. ಇದೇ ರೀತಿ ಕ್ರೀಡೆ ಆಗಿರ್ಬೋದು, ಸಂಗೀತ ಆಗಿರ್ಬೋದು, ನಾನು ಒಂದೊಂದು ಹೇಳ್ತಾ ಹೋಗಲ್ಲ. ನೀವು ಯಾವ ಕ್ಷೇತ್ರದಲ್ಲಿ ಇದ್ದೀರೋ ಆ ಕ್ಷೇತ್ರದಲ್ಲಿ ಇನ್ನೂ ಯಾವ ರೀತಿ ಇಂಪ್ರೂವ್ ಆಗಬೇಕು ಅಂತ ತಿಳ್ಕೊಂಡು ಆ ಪುಸ್ತಕಗಳನ್ನು ಓದ್ತಾ ಹೋಗ್ಬೇಕು. ಅವಾಗ ಏನಾಗುತ್ತೆ, ನಿಮ್ಮಲ್ಲಿ ಜ್ಞಾನ ಬರ್ತಾ ಹೋಗುತ್ತೆ, ಒಳ್ಳೊಳ್ಳೆ ಗುಣಗಳನ್ನು ಆಟೋಮೆಟಿಕಲಿ ನಿಮ್ಮ ಬದಲಾಯಿಸ್ತಾ ಹೋಗ್ಬೇಕು. ಆದ್ದರಿಂದ ಪುಸ್ತಕಗಳನ್ನು ಓದ್ತಾ ಹೋಗಿ. BR Ambedkar ಅವರು ಒಂದು ಅದ್ಭುತವಾದ ಮಾತು ಹೇಳ್ತಾರೆ, ನಿನ್ನ ಹತ್ರ ಏನಾದರೂ 2 ರೂಪಾಯಿ ಇತ್ತಪ್ಪ ಅಂತಂದರೆ ಅದರಲ್ಲಿ 1 ರೂಪಾಯಿನ ನಿನ್ನ ಆಹಾರ ಕೊಂಡುಕೊಳ್ಳೋದಕ್ಕೆ ಬಳಸು, ಇನ್ನೂ 1 ರೂಪಾಯಿ ಇತ್ತಪ್ಪ ಅಂತಂದರೆ ಪುಸ್ತಕಗಳನ್ನು ಕೊಂಡುಕೊಳ್ಳೋಕೆ ಬಳಸು. ಆ 1 ರೂಪಾಯಿ ಕೊಟ್ಟು ಪಡೆದಂಥ ಆಹಾರ ನಿನ್ನನ್ನು ಬದುಕಿಸಿದರೆ, ಇನ್ನೂ 1 ರೂಪಾಯಿ ಕೊಟ್ಟು ಪಡೆದಂತಹ ಆ ಪುಸ್ತಕ ಯಾವ ರೀತಿ ಬದುಕಬೇಕೆಂಬುದನ್ನು ಹೇಳ್ಕೊಡ್ತಾ ಹೋಗುತ್ತಂತೆ. ಆದ್ದರಿಂದ ಪುಸ್ತಕಗಳ ಬಗ್ಗೆ ಓದ್ತಾ ಹೋಗಿ, ಬಹಳಷ್ಟು ನಾಲೆಜನ್ನು ಪಡ್ತಾ ಹೋಗ್ರಿ. ಜೊತೆಗೆ ಏನಪ್ಪ ಅಂತಂದ್ರೆ ಒಳ್ಳೊಳ್ಳೆ ಗುಣಗಳನ್ನ ಬೆಳೆಸ್ತಾ ಹೋಗ್ಬೇಕು. ಯಾರ ಮೇಲೂ ಕೂಡ ಹೊಟ್ಟೆ ಕಿಚ್ಚು ಪಡಬಾರ್ದು, ಪ್ರತಿಯೊಬ್ಬರನ್ನ ಗೌರವಿಸ್ಬೇಕು, ಪ್ರತಿಯೊಬ್ಬರ ಯಶಸ್ಸನ್ನು ಆನಂದಿಸಬೇಕು. ನೀವೇ ಯೋಚನೆ ಮಾಡಿ, ಈ ರಾತ್ರಿ ಮಲಗಿ ಬೆಳಗ್ಗೆ ಎದ್ದೇಳೋದ್ರೊಳಗಡೆ ಎಷ್ಟೋ ಲಕ್ಷ ಜನ ಸತ್ತೋಗಿರ್ತಾರೆ. ನಾವು ಬದುಕಿದ್ವಪ್ಪ ಅಂತಂದ್ರೆ ಅದು ನಮ್ಮ ಪುಣ್ಯ. ಆ ಕ್ಷಣವನ್ನು ಒಂದು ಒಳ್ಳೊಳ್ಳೆ ಕೆಲಸಗಳಿಗೆ ಉಪಯೋಗಿಸ್ತಾ ಹೋಗೋಣ. ಒಂದು ಸೆಕೆಂಡ್ಗೆ ಇಬ್ಬರು ಸಾಯ್ತಾರೆ. ಈಗ ನಾವು ಮಾತಾಡಿದ್ರೆ ಮುಗೀತು, ಒಂದು ಸೆಕೆಂಡಿಗೆ ಪ್ರಪಂಚದಲ್ಲಿ ಇಬ್ಬರು ಆಲ್ರೆಡಿ ಡೆತ್ ಆಗಿರ್ತಾರೆ. ಆದ್ದರಿಂದ ನಿಮ್ಮ ಈ ಜೀವನವನ್ನು ಒಳ್ಳೊಳ್ಳೆ ಕೆಲಸಗಳಿಗೆ ಉಪಯೋಗಿಸ್ತಾ ಹೋಗಿ. ಧನ್ಯವಾದಗಳು.